ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಸಂಸದ ನಳಿನ್ ಕುಮಾರ್ ಕಟೀಲ್ ಪಾಲ್ಗೊಂಡಿದ್ದರು. ದೇವಾಲಯದಲ್ಲಿ ಆಯೋಜಿಸಿದ್ದ ರಕ್ಷಾ ಹೋಮದಲ್ಲಿ ಭಾಗವಹಿಸಿ ರಾಮ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮವನ್ನು ವೀಕ್ಷಿಸಿದರು.
ಕ್ಷೇತ್ರ ಈ ರಾಮ ಶಿಲಾನ್ಯಾಸ
ದೂರದರ್ಶನದೊಂದಿಗೆ ನಳಿನ್ ಕುಮಾರ್ ಕಟೀಲ್, ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣದಲ್ಲಿ ಕಟೀಲು ಕ್ಷೇತ್ರ ನಿರಂತರವಾಗಿ ಪಾಲ್ಗೊಂಡಿದೆ. ರಾಮ ಮಂದಿರ ರಾಷ್ಟ್ರಮಂದಿರವಾಗಿದೆ. ದೇಶದ ಕೋಟಿ ಕೋಟಿ ಜನರ ಸ್ವಾಭಿಮಾನದ ಸಂಕೇತವಾಗಿದೆ ಎಂದರು.
ಮಂಡಳಿ ಮತ್ತು ಅರ್ಚಕ ವೃಂದ, ವಿಶೇಷವಾಗಿ ಅಸಣ್ಣ ಕುಟುಂಬದವರು ಸೇರಿ ಇಂತಹ ಒಂದು ದಿನ ರಾಮೋತ್ಸವದ ಪರಿಕಲ್ಪನೆ ಇದೆ. ಬೆಳಿಗ್ಗೆ ರಾಮ ಜಪಯಾಗ, ಮಧ್ಯಾಹ್ನ ರಾಮದರ್ಶ ಇದು ಪ್ರತಿಷ್ಠೆಯ ದರ್ಶನ, ಆನಂತರ ಸಂಜೆ ದೀಪೋತ್ಸವ ಮಾಡುವ ಮುಖಾಂತರ ಪ್ರಧಾನಮಂತ್ರಿಗಳ ಆಶಯವನ್ನು ಈಡೇರಿಸಿದೆ ಈ ಕ್ಷೇತ್ರ. ಅಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ನಮಗೆ ಭಾಗವಹಿಸುವಂಥ ಯೋಗವನ್ನು ಕರುಣಿಸಿದ್ದಾರೆ. ಹಾಗೆ ಇಡೀ ದಿನ ರಾಮ ಆ ಏನಿದೆ ಅಯೋಧ್ಯೆಗೆ ಹೋಗಲಿಕ್ಕೆ ಆಗದವರಿಗೆ, ಅಯೋಧ್ಯೆಯಲ್ಲಿ ಪೂಜೆಯಲ್ಲಿ ಭಾಗವಹಿಸಲಿಕ್ಕೆ ಆಗದವರಿಗೆ ಇವತ್ತು ಈ ಕ್ಷೇತ್ರದಲ್ಲೇ ಅಯೋಧ್ಯೆಯ ಮಂದಿರದ ಪ್ರತಿಷ್ಠೆಯಲ್ಲಿ ಭಾಗವಹಿಸುವಂಥ ಯೋಗವನ್ನು ಕರುಣಿಸಿದ್ದಾರೆ.